Hello, good morning friends, hi, how are you? ಇವತ್ತು ನಾನು ಕ್ಯಾರೆಟ್ ರೈಸ್ ಮಾಡಿಕೊಡ್ತಾ ಇದ್ದೀನಿ ಮಕ್ಕಳಿಗೆ, ದಾಳಂಬ್ರಿ ಸ್ವಲ್ಪ ಹಾಕಿ. ಅದನ್ನು ಯಾವ ರೀತಿ ಮಾಡೋದು, ಅದರ ರೆಸಿಪಿ ಹೆಂಗೆ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ ಇವತ್ತು ನಾನು, ಯಾವ ರೀತಿ ಮಾಡಿಕೊಡ್ತೀನಿ ಮಕ್ಕಳಿಗೆ ಅಂತ. ನೋಡಿ, ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಅದು ಚಿಟಪಟ ಅಂದಮೇಲೆ ಅದಕ್ಕೆ ಸ್ವಲ್ಪ ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿ, ಫೈವ್ ಮಿನಿಟ್ಸ್ ಈ ಥರ ಸ್ವಲ್ಪ ತಿರುಕೊಳ್ತಾ ಇರಿ. ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಅರಿಶಿಣದ ಪುಡಿ ಸೇರಿಸ್ಕೊಳ್ಳಿ. ಒಂದೇ ಒಂದು ಚಿಟಿಕೆ. ಅದನ್ನ ಮತ್ತೆ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಅದಕ್ಕೆ ಇವಾಗ ಏನು ಮಾಡಬೇಕಂದ್ರೆ ನೋಡು, ಒಂದೆರಡು ಮೆಂತ್ಯ ಕಾಳು, ಒಂದು ಸ್ಪೂನಷ್ಟು ಉದ್ದಿನಬೇಳೆ, ಒಂದೂವರೆ ಸ್ಪೂನಷ್ಟು ಕಡಲೆಬೇಳೆ, ಕಾಲು ಟೀ ಸ್ಪೂನಷ್ಟು ಇದು ತಗೊಂಡು ಜೀರಿಗೆ ತೊಗೊಂಡಿದ್ದೀನಿ. ಕಡಲೆ ಬೀಜ ಇದ್ರೂ ಹಾಕ್ಕೋಬೋದು, ತೆಂಗಿನಕಾಯಿ ತುರಿ ಇದ್ರೂ ಆಮೇಲೆ ಆಮೇಲೆ ನಾವು ಹೇಳ್ತೀನಿ. ಕಡಲೆ ಬೀಜ ಇದ್ರೂ ಹಾಕ್ಕೋಬೋದು, ಗೋಡಂಬಿ ಇದ್ರೂ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ತೆಂಗಿನಕಾಯಿ ಬೇಡವಂತೆ, ಗೋಡಂಬಿ ಖಾಲಿಯಾಗಿದೆ ಮನೆಯಲ್ಲಿ, ಅದಕ್ಕೋಸ್ಕರ ಈ ಥರ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ, ತಿಂದು ನೋಡಿ, ಒಂದ್ಸರಿ ಟ್ರೈ ಮಾಡಿ ನೋಡಿ. ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ಕರ್ಬೇವಿನ ಸೊಪ್ಪು ಒಂದು ಎಸಲು ಕಿತ್ಕೊಂಡು, ನಮ್ಮ ಗಿಡದಲ್ಲಿ ಬೆಳೆಯುತ್ತೆ, ಅದಕ್ಕೋಸ್ಕರ ಈ ಕಿತ್ಕೊ ತಗೊಬಂದಿದ್ದೀನಿ ಹೋಗಿ ಗಿಡದಲ್ಲಿ. ಈ ಥರ ತಗೊಬಂದಿದ್ದೀನಿ, ಅದಕ್ಕೆ ಹಾಕ್ಕೊಳ್ಳಿ. ಅದಕ್ಕೆ ಈಗ ಚಿಕ್ಕ ಚಿಕ್ಕದಾಗಿ ಹಚ್ಕೊಂಡಿರೋ ಒಂದು ಹಾಫ್ ಟೊಮೊಟೊ ಹಾಫ್ ಟೊಮೊಟೊ ಹಾಕ್ಕೊಂಡು ಈ ಥರ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಹೊತ್ತು ಒಂದು ಫೈವ್ ಮಿನಿಟ್ಸ್ ಫ್ರೈ ಮಾಡ್ಕೊಳ್ಳಿ.
ಅದಕ್ಕೆ ತಕ್ಕದಂಗೆ ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳಿ. ಸ್ವಲ್ಪ ಸಾಲ್ಟ್ ಹಾಕೋದ್ರಿಂದ ಏನಾಗುತ್ತಂದರೆ ಬೇಗ ಅದು ಸ್ವಲ್ಪ ಬೇಯ್ಕೊಳ್ಳುತ್ತೆ ಟೊಮೊಟೊ. ಹ್ಞೂ ಬೇಗ ಬೇಯ್ಕೊಳ್ಳುತ್ತೆ. ರುಚಿಗೆ ತಕ್ಕದಷ್ಟು ಹಾಕ್ಕೊಳ್ಳಿ. ಈಗಲೇ ಹಾಕೋಬಿಟ್ರೆ ಸರಿ, ಉಪ್ಪು ಕ್ಯಾರೆಟ್ ಹಾಕಿದ್ಮೇಲೆ ಸರಿ, ರುಚಿಗೆ ತಕ್ಕದಷ್ಟು ಹಾಕ್ಕೊಳ್ಳಿ. ಈಗಲೇ ಹಾಕಿದ್ರೆ ಟೊಮೆಟೊ ಹಾಕಿದಾಗ ಏನಾಗುತ್ತೆ ಅಂದರೆ ಟೊಮೆಟೊ ಬೇಗ ಬೇಯ್ಕೊಳ್ಳುತ್ತೆ. ಟೈಮ್ ಆಗಿದೆ ಮಕ್ಕಳಿಗೆ, ಅದಕ್ಕೆ ಬೇಗ ಬೇಗ ಮಾಡ್ತಾಯಿದ್ದೀನಿ ನಾನು. ನೋಡಿ ಹೆಂಗೆ ಬೇಗ ಬೇಯ್ಕೊಳ್ಳುತ್ತೆ ಅಂತ. ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದು ಮಾಡ್ಕೊಳ್ಳಿ. ಅದಕ್ಕೆ ಈಗ ಸ್ವಲ್ಪ ಬೇಯ್ಕೊಂಡಿದೆ ಟೊಮೆಟೊ. ಅದಕ್ಕೆ ಕ್ಯಾರೆಟ್ ಹಚ್ಕೊಂಡು ಹಚ್ಕೊಂಡಿರೋ ಕ್ಯಾರೆಟನ್ನು ಹಾಕ್ಕೊಬಿಡ್ಬೇಕು. ದೊಡ್ಡ ಬಿಗ್ ಸೈಜ್ ಕ್ಯಾರೆಟ್ ಉಂಟು ತುರ್ಕೊಂಡಿದ್ದೀನಿ, ಒಂದೆರಡು ಹಚ್ಕೊಂಡು ತುರ್ಕೊಂಡಿದ್ದೀನಿ ಕ್ಲೀನಾಗಿ ತೊಳ್ಕೊಂಡು. ಏನು ಮಗನೇ ಹೋಗಿ ನಿನ್ನ ಮಕ್ಕ ತೊಳ್ಕೊಂಬರ್ಗೆ ಹೋಗಿ ಬೇಗ, ಅಲ್ಲೂ ಬ್ರಷ್ ಮಾಡ್ದಾ? ಈ ಥರ ಫ್ರೈ ಮಾಡ್ಕೊಂಡ್ಮೇಲೆ ಫ್ರೈ ಮಾಡ್ಕೋಬೇಕು. ಕ್ಯಾರೆಟ್ ಹಚ್ಕೊಂಡಿದ್ದೆ ಪ್ಲೇಟ್ ಇಟ್ಕೊಂಡು ಅದ್ರ ಮೇಲೆ, ಅದಕ್ಕೆಲ್ಲ ಬಿದ್ದಿದೆ ಅದ್ರ ಮೇಲೆ. ಲೋ ಫ್ಲೇಮಲ್ಲಿ ಇಚ್ ಇಟ್ಕೊಂಡು ಸ್ವಲ್ಪ ಹೊತ್ತು ಸ್ವಲ್ಪ ಬೇಯೋಕ್ಕೆ ಬಿಡಬೇಕು. ಒಂದು ಫೈವ್ ಮಿನಿಟ್ಸ್ ಆದಮೇಲೆ ಬೆಂದೈತಾ ಇಲ್ಲ ಒಂದ್ಸರಿ ನೋಡಿಕೊಂಡು ಇನ್ನೂ ಸ್ವಲ್ಪ ಹೊತ್ತು ಇಡಬೇಕು ಹಂಗೆ. ಇನ್ನೂ ಸ್ವಲ್ಪ ಹೊತ್ತು ಹಾಗೆ ಇಡಬೇಕು. ಅದಕ್ಕೇನು ಮಾಡ್ತೀನಂದರೆ ನೋಡಿ, ಈ ಥರ ಒಂದು ಹಾಫ್ ದಾಳಂಬ್ರಿ ಬಿಡಿಸ್ಕೊಂಡು ಅದಕ್ಕೆ ಒಂದು ನನ್ನ ಮಕ್ಕಳಿಗೆ ಒಂದು ಟೂ ಬಾಕ್ಸಿಗೆ ಹಾಕಿದ್ರೆ ಹಾಕಿದ್ರೆ ಸಾಕು, ಅವರಿಗಾದರೆ ಸಾಕು. ಮತ್ತು ದೊಡ್ಡವ್ರಿಗಂತ ಸಪ್ರೇಟಾಗಿ ಮಾಡ್ತೀನಿ, ಅವ್ರು ಮುದ್ದೆ ಬೇಕಂತಾರಲ್ವ, ಅದಕ್ಕೆ ರೈಸ್ ತಿನ್ನಲ್ಲ. ಬೇಕಾದರೆ ಮಾಡಿಕೊಡ್ತೀನಿ, ಬೇಡ ಅಂದರೆ ಮಕ್ಳಿಗೆ ಮಾತ್ರ ಮಾಡಿಕೊಡ್ತೀನಿ. ನೋಡಿ, ಈ ಥರ ಅದು ಸ್ವಲ್ಪ ಬೆಂದಮೇಲೆ ಇದನ್ನು ಹಾಕ್ಕೊಂಡು ಆಫ್ ಮಾಡಿಬಿಟ್ಟು ಇದನ್ನು ಹಾಕ್ಕೊಂಡು ಆಮೇಲೆ ರೈಸನ್ನು ಮಿಕ್ಸ್ ಮಾಡ್ಕೊಬೇಕು. ಕೊತ್ತಂಬರಿ ಸ್ವಲ್ಪ ಹಾಕ್ಕೋಬೇಕು. ಕೊತ್ತಂಬರಿ ಸ್ವಲ್ಪ ಹಾಕ್ಕೊಂಡು ಹ್ಞೂ ನೋಡಿ, ರೆಡಿ ಆಯಿತು. ರೈಸ್ ತೆಗೆದು ಬನ್ನಿಗೆ ನಮಗೆಷ್ಟು ರೈಸ್ ಬೇಕೋ ಒಂದು ಟೂ ಬಾಕ್ಸ್ಗೆ ಹಾಕೋಷ್ಟು ರೈಸ್ ಮಿಕ್ಸ್ ಮಾಡಿದ್ರೆ ಸಾಕು. ಅದರಲ್ಲೇ ತಿನ್ಕೊತಾರೆ ಮಕ್ಕಳು, ಅದನ್ನೇ ತಗೊಂಡೋಗ್ತಾರೆ ಸ್ಕೂಲಿಗೆ. ಚೆನ್ನಾಗಿರುತ್ತೆ, ಹೆಲ್ದಿಯಾಗೂ ಇರುತ್ತೆ. ಕ್ಯಾರೆಟ್ ಇರುತ್ತೆ, ದಾಳಂಬ್ರಿ ಇರುತ್ತೆ, ಮೆಂತ್ಯ, ಕರಿಬೇವಿನ ಸೊಪ್ಪು ಎಲ್ಲ ಇರುತ್ತಲ್ಲ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಈ ಥರ ರೆಸಿಪಿ ಮಾಡಿಕೊಟ್ರೆ. ನಮ್ಮ ಮಕ್ಳಿಗೆ ಈ ಥರನೇ ರೆಸಿಪಿ ಮಾಡಿಕೊಡೋದು ಸ್ಕೂಲಿಗಂತ. ಮನೇಲಿದ್ರೂ ಈ ಥರನೇ, ಸ್ಕೂಲಿಗೂ ಈ ಥರನೇ. ಒಂದ್ಸರಿ ಟ್ರೈ ಮಾಡಿ ಫ್ರೆಂಡ್ಸ್. ಬಾಯ್ ಬಾಯ್.